Hello everyone, welcome to my YouTube channel. ಇವತ್ತು ನಾವು ಬಂದಿರೋದು ಮದ್ದೂರಲ್ಲಿರೋ ಮದ್ದೂರು ಟಿಫನೀಸ್ಗೆ. ಇಲ್ಲಿ ಫೇಮಸ್ ಅಂತ ಹೇಳಿದ್ರೆ ಮದ್ದೂರು ವಡ. ಇನ್ನು ಈ ಮದ್ದೂರು ವಡ ಹಿಸ್ಟ್ರಿ ಏನು ಅಂತ ನೋಡೋದಾದರೆ, 1917ರಲ್ಲಿ ರಾಮಚಂದ್ರ ಅನ್ನೋರು ಈ ಮದ್ದೂರು ವಡನ ಫಸ್ಟು ಟ್ರೈ ಮಾಡ್ತಾರೆ. ಆಮೇಲೆ ರೈಲ್ವೆ ಸ್ಟೇಷನಲ್ಲೇ ಇದನ್ನು ಮಾರ್ತಾರೆ. ಜನಕ್ಕೆಲ್ಲ ಇಷ್ಟ ಆಗುತ್ತೆ. ಅದಾದಮೇಲೆ ಇದು ಫೇಮಸ್ ಕೂಡ ಆಗುತ್ತೆ. ಆವತ್ತಿಂದ ಸ್ನ್ಯಾಕ್ಸ್ ಟೈಮ್ಗೆ ಅಲ್ಲಿ ಮಾರಾಟ ಕೂಡ ಮಾಡ್ತಿರ್ತಾರೆ. ಈ ಹೋಟೆಲಲ್ಲಿ ಮದ್ದೂರು ವಡ ಬಿಟ್ಟು ನಾವು ಇನ್ನೂ ಕೂಡ ಡಿಫ್ರೆಂಟ್ ಆಗಿರೋದು ಟ್ರೈ ಮಾಡಿದ್ವಿ. ಬ್ರೆಡ್ ಹಲ್ವಾ ಇತ್ತು ಇಲ್ಲಿ, ತುಂಬಾ ಟೇಸ್ಟಿಯಾಗಿತ್ತು. ಅದು ಕೂಡ ಟ್ರೈ ಮಾಡಿದ್ವಿ, ಚೆನ್ನಾಗಿತ್ತು. ಆಮೇಲೆ ಪಾನ್ ಲಸ್ಸಿ ಅಂತ ಮಾಡಿದರು ಇವರು, ಅದು ಕೂಡ ಟ್ರೈ ಮಾಡಿದ್ವಿ, ಚೆನ್ನಾಗಿತ್ತು. ಇನ್ನು ಪ್ರೈಸ್ ವೈಸ್ ಹೇಳೋದಾದರೆ ಮದ್ದೂರು ವಡ 25 ರೂಪಾಯಿ ಇರುತ್ತೆ ಬಂದು. ಓವರಾಲ್ ಎಕ್ಸ್ಪೀರಿಯನ್ಸ್ ಹೇಳೋದಾದರೆ ನೀವು ನಾರ್ತ್ ಇಂಡಿಯನ್, ಸೌತ್ ಇಂಡಿಯನ್ ಇಲ್ಲ ಚೈನೀಸ್ ಫುಡ್ ಇರ್ಬೋದು, ಎಲ್ಲನೂ ಇಲ್ಲಿ ಸಿಗುತ್ತೆ. ಬಟ್ ಬೆಸ್ಟು ಡಿಫ್ರೆಂಟ್ ಟ್ರೈ ಮಾಡಬೇಕು ಅಂತ ಹೇಳಿದ್ರೆ ಮದ್ದೂರು ವಡ ಮತ್ತು ನಾನು ಹೇಳಿದ್ದು ಬ್ರೆಡ್ ಹಲ್ವಾ ಟ್ರೈ ಮಾಡಿ. ಆ್ಯಂಬಿಯನ್ಸ್ ಅಂತೂ ಚೆನ್ನಾಗಿದೆ. ಆಮೇಲೆ ಇದು ಫೇಮಸ್ ಇರೋದ್ರಿಂದ ಮದ್ದೂರು, ಮಂಡ್ಯ ಇಲ್ಲ ಅಂದರೆ ಮೈಸೂರು ಕಡೆ ಹೋಗೋರು ಇರ್ಬೋದು, ಬೆಂಗಳೂರು ಕಡೆಗೆ ಬರೋರು ಎಲ್ಲರೂ ಕೂಡ ಇಲ್ಲೋಗಿ ಟ್ರೈ ಮಾಡ್ತಾರೆ. ಅದರಿಂದ ಸ್ವಲ್ಪ ರಶ್ ಇರುತ್ತೆ. ಆಮೇಲೆ ಇದುವರೆಗೂ ಯಾರೆಲ್ಲ ಮದ್ದೂರು ವಡನ ಟೇಸ್ಟೇ ಮಾಡಿಲ್ಲ ಅಂತ ಹೇಳಿದ್ರೆ ತಪ್ಪದೇ ಒಂದು ಸಲ ಆದರೂ ಹೋಗಿ ತಿನ್ನಿ. ಈ ಪ್ಲೇಸಲ್ಲಿ ಆಗಿಲ್ಲ ಅಂದರೂ ಬೆಂಗಳೂರಲ್ಲಿ ಸುಮಾರು ಕಡೆ ಮದ್ದೂರು ವಡ ಸಿಗುತ್ತೆ. ಆದರೆ ಈ ಟೇಸ್ಟು ಸ್ವಲ್ಪ ಇನ್ನೂ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಸೊ ಅದೇ ಆದರೆ ಇಲ್ಲೇ ಹೋಗಿ ತಿನ್ನಿ, ಇಲ್ಲಾಂದರೆ ನಿಯರೆಸ್ಟ್ ಎಲ್ಲಾದರೂ ನಿಮಗೆ ಮದ್ದೂರು ವಡ ಸಿಕ್ಕರೆ ಅದನ್ನು ಟ್ರೈ ಮಾಡಿ. ಕಮೆಂಟ್ ಸೆಕ್ಷನಲ್ಲಿ ಹೇಳಿ ಯಾವ ಥರ ಇತ್ತು ಟೇಸ್ಟ್ ಅಂತ. ಇನ್ನು ನೆಕ್ಸ್ಟ್ ವೀಡಿಯೋಸಲ್ಲಿ ನಾನು ನಿಮಗೆ ಮದ್ದೂರು ವಡಾದ ಇನ್ನೂ ಡಿಫ್ರೆಂಟ್ ವೆರೈಟೀಸ್ ಮಾಡೋ ಒಂದು ಹೋಟೆಲ್ ಇದೆ, ಅಲ್ಲಿಗೆ ವಿಸಿಟ್ ಮಾಡ್ತಾ ಇದ್ದೀನಿ. ಆ ವಿಡಿಯೋ ಕೂಡ ಅಪ್ಲೋಡ್ ಮಾಡ್ತೀನಿ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಯಿತು ಅಂತ ಹೇಳಿದರೆ ತಪ್ಪದೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. Thanks for watching.